ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ನಾನು ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಶುಕ್ರವಾರ ಯಾರು ನೀವು ಅಮಾವಾಸ್ಯೆ ದಿನಗಳಲ್ಲಿ ಮಾಡ್ಕೊಂಡಿರೋದಿಲ್ಲ, ಸಾಕಷ್ಟು ಜನ ಅಮಾವಾಸ್ಯೆ ಮುಗಿದ ಮೇಲೆ ಮಾಡ್ತೀರಾ. ಹಣಕಾಸಿನ ಸಮಸ್ಯೆ ಇದೆ, ಅಥವಾ ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ, ವ್ಯಾಪಾರದ ಸ್ಥಳದಲ್ಲಿ ಈಗ ಯಾಕೋ ಸರಿಯಾಗಿ ಕಸ್ಟಮರ್ ಬರ್ತಾ ಇಲ್ಲ, ತುಂಬ ತೊಂದರೆ ಆಗ್ತಾ ಇದೆ, ವ್ಯಾಪಾರನೂ ಸರಿಗೆ ಆಗ್ತಾ ಇಲ್ಲ, ಇಂದ ನಾವು ತುಂಬ ತೊಂದರೆ ಪಡ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಥರ ನಕಾರಾತ್ಮಕ ಶಕ್ತಿಗಳು ಸುಖ ಸುಮ್ಮನೆ ಜಗಳ ಮಾಡ್ತಾ ಇದ್ದೀವಿ. ಮನೆಯವ್ರ ಸದಸ್ಯರನ್ನು ಕಂಡ್ರೆ ಆಗೋದಿಲ್ಲ, ಗಂಡ ಹೆಂಡ್ತಿಯರು ಜಗಳ ಆಡ್ತೀವಿ, ಅನ್ಯೋನ್ಯತೆ ಇಲ್ಲ, ಹೊಂದಾಣಿಕೆ ಇಲ್ಲ, ನಮ್ಮ ಮಾತು ಅವ್ರು ಕೇಳೋದಿಲ್ಲ, ಅವ್ರ ಮಾತು ನಾವು ಕೇಳ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಆರು ಕತ್ತುತ್ತಾ ಇಲ್ಲ, ಮೂರು ಕಿಳಿತಾ ಇಲ್ಲ, ಆದಾಯ ಸಾಲ ಜಾಸ್ತಿ ಆಗಿದೆ. ಈ ರೀತಿಯ ಸಮಸ್ಯೆಗಳನ್ನು ನೀವು ಪಡ್ತಾ ಇದ್ದರೆ ನಾವು ಜೀವನದಲ್ಲಿ ಅಭಿವೃದ್ಧಿ ಕಾಣೋದು ಯಾವಾಗ? ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಅನ್ನೋದು ಯಾವಾಗ ನೆಲೆಸುತ್ತೆ? ಹಾಗೂ ಮಂಗಳಕರವಾದ ಕಾರ್ಯಗಳು ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ಬರೂ ನಮ್ಮ ಮನೆಯಲ್ಲಿ ಶುಭ ಕಾರ್ಯ ನಡೀಬೇಕು, ನಮ್ಮ ನೆಂಟರು, ಸ್ವಂತದವರು, ಸ್ನೇಹಿತರು ಎಲ್ಲರೂ ಬರಬೇಕು, ಹೋಗಬೇಕು, ಈ ರೀತಿ ಆಸೆಗಳನ್ನು ಇರುತ್ತೆ. ಆದರೆ ನಮ್ಮ ಸಂಬಳ ಯಾವುದಕ್ಕೂ ಸಹ ಸಾಕಾಗ್ತಾ ಇರಲ್ಲ. ನಾವು ವರ್ಷ ಪೂರ್ತಿ ಏನು ತಿರುಗು ನೋಡಿದ್ರೆ, ವರ್ಷದಲ್ಲಿ ನಾವು ಏನು ಮಾಡಿದ್ವಿ, ಏನು ಮಾಡ್ಕೊಂಡಿದ್ದೀವಿ ಅಂತ ನಾವು ತಿರುಗಿ ನೋಡಿದ್ರೆ ಸಾಲಗಳೇ ಜಾಸ್ತಿ ಆಗಿವೆ ಅಂತ ಅನಿಸ್ಕೊಳ್ಳುತ್ತೆ ಆ ನಮ್ಮ ಜೀವನ. ಅದಕ್ಕೆ ಯಾವ ರೀತಿಯ ಸಮಸ್ಯೆಗಳು, ಇದನ್ನು ನೀವು ನಿಮ್ಮ ಹೊಸ್ತಿಲ ಬಳಿ ಮಾಡ್ಕೊಳ್ಳಿ. ಯಾಕಂದರೆ ಇನ್ನೇನು ಮಾಘ ಮಾಸ ಪ್ರಾರಂಭವಾಗಲಿದೆ. ಈ ಒಂದು ಹೊಸ್ತಿಲ ಬಳಿ ಯಾಕೆ ಇಷ್ಟು ಹೊಸ್ತಿಲು ಅಂದರೆ ಅಷ್ಟು ಪ್ರಾಮುಖ್ಯತೆ ಯಾಕೆ ಅಂತ ನಿಮಗೆ ಅನಿಸುತ್ತೆ. ಯಾಕೆಂದರೆ ಪ್ರತಿಯೊಂದು ಕೂಡ ಹೊಸ್ತಿಲಲ್ಲೇ ಕೂಡ ಒಳ್ಳೆಯದು ಕೆಟ್ಟದ್ದು ಪ್ರವೇಶ ಇರುವಂಥದ್ದು. ನಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಬರಬೇಕು ಅಂದರೂ ಕೂಡ ಹೊಸ್ತಿಲ ಬಳಿಯೇ ಬರಬೇಕು. ಚಪ್ಪಲಿನ ಅಲ್ಲೇ ಬಿಟ್ಟು ಹೋಗ್ತೀವಿ, ಗುಡಿಸಿರೋದಿಲ್ಲ, ನಾವು ರಂಗೋಲಿ ಹಾಕಿರೋದಿಲ್ಲ, ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟಿರೋದಿಲ್ಲ. ಈ ಥರ ಎಲ್ಲ ಇದ್ದಾಗ ಲಕ್ಷ್ಮೀ ದೇವಿಯು ಬರೋದಿಲ್ಲ. ನಮ್ಮ ಸಂಪ್ರದಾಯ ಅನ್ನೋದು ಸಹ ಒಂದಿರುತ್ತೆ. ಇದನ್ನು ಮಾಡ್ಕೊಂಡು ನೋಡಿ, ನೀಟಾಗಿ ಇಟ್ಕೊಂಡಾಗ ಪ್ರತಿನಿತ್ಯ ನಾವು ಸಂಧ್ಯಾಕಾಲದಲ್ಲಿ ಲಕ್ಷ್ಮೀ ದೇವಿ ಮನೆಯ ಹತ್ತಿರ ಬರುವಂತಹದ್ದು. ತಾಯಿ ಮನೆಗೆ ಬಂದಾಗ ಅಷ್ಟು ಶುಚಿಯಾಗಿ ಹೊಸ್ತಿಲ ಬಳಿ ನಮಗೆ ತಾಯಿಗೆ ಅನ್ನಿಸ್ದಾಗ ನಮ್ಮ ಮನೆಗೆ ಬಂದು ಆ ತಾಯಿ ನೆಲೆಸುವಂತಹದ್ದು. ನಾರಾಯಣ ಸಮೇತವಾಗಿ. ಅದಕ್ಕೋಸ್ಕರ ಕೆಲವೊಂದು ವಸ್ತುಗಳು ನಮಗಾಗೇ ಇರುವಂತಹ ಪಂಡಿತರು ಈ ಒಂದು ಪರಿಹಾರ ಮಾಡಿ ರಿಸಲ್ಟ್ ಬಂದಂತಹ ರಿಸಲ್ಟನ್ನು ನಮಗೆ ಶೇರ್ ಮಾಡ್ತಾರೆ. ಅಂದರೆ ಎಲ್ಲರೂ ನಾವು ಮನುಷ್ಯರು, ಯಾವುದೇ ಕಷ್ಟಗಳು ಬಂದರೂ ತಡ್ಕೊಳ್ಳೋಕ್ಕಾಗೋದಿಲ್ಲ. ಮಾನವ ಜೀವನದಲ್ಲಿ ಏನೇ ಕಷ್ಟ ಬಂದರೂ ಕೂಡ ಕಷ್ಟ ನಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವಂತಹ ಸರಳ ವಿಧಾನದಲ್ಲಿ ಪರಿಹಾರಗಳನ್ನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಅದನ್ನು ಮಾಡ್ಕೊಂಡು ನೋಡಿ. ನಿಮ್ಮ ವ್ಯಾಪಾರದ ಸ್ಥಳಗಳಲ್ಲಿ ಮಾಡ್ಕೊಳ್ಬಹುದು, ಮನೆಯ ಹತ್ತಿರ ಮಾಡ್ಕೊಳ್ಬಹುದು. ಸ್ವಂತ ಮನೆ, ಬಾಡಿಗೆ ಮನೆ ಆ ಥರ ಏನು ವ್ಯತ್ಯಾಸ ಇಲ್ಲ. ಎಲ್ಲಿ ಇರ್ತೀವಿ ಅದೇ ನಮ್ಮ ಮನೆ. ದೀಪವನ್ನು ತಗೊಳ್ಳಿ. ದೀಪದಲ್ಲಿ ಹೊಸದಾಗೆ ಇರಬೇಕು ಅನ್ನೋದೇನಿಲ್ಲ. ದೀಪಕ್ಕೆ ನೀವು ಸ್ವಲ್ಪ ಜೀರಿಗೆಯನ್ನು ಹಾಕಿ ಹಾಗೂ ಕಾಳು ಮೆಣಸಿರುತ್ತಲ್ಲ, ಅದನ್ನು 5 ತಗೊಂಡು ಪುಡಿ ಮಾಡಿಬಿಟ್ಟು ಹಾಕಿ. ಹಾಗೆ ಸಾಸಿವೆ ಸ್ವಲ್ಪ ಹಾಕಬೇಕು. ಕರ್ಪೂರ ಇರುತ್ತಲ್ಲ, ಅದನ್ನು ಪುಡಿ ಮಾಡಿಬಿಟ್ಟು ಇದರಲ್ಲಿ ಹಾಕಬೇಕಾಗುತ್ತೆ. ನಮ್ಮ ಹೊಸ್ತಿಲ ಬಳಿ ಜೀರಿಗೆಯ ಪರಿಹಾರವನ್ನು ತಿಳಿಸ್ತಿದ್ದೀನಿ. ಮಾತ್ರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಸಹ ಅದೇ ಥರನೇ ತುಂಬ ಶಕ್ತಿಯುತವಾಗಿರುತ್ತದೆ. ಕರ್ಪೂರ ಪುಡಿ ಮಾಡಿ ಹಾಕಿದ ಮೇಲೆ ಅದನ್ನು ಸುಡಿ. ಸಂಜೆ 6 ಗಂಟೆಗೆ 8, 8:30 ಒಳಗೆ ಪರಿಹಾರನ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಸಂಧ್ಯಾಕಾಲದಲ್ಲಿ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ದೇವಿಯ ಮನೆಗೆ ಬರುವಂತಹ ಸಮಯ ಸಂದರ್ಭದಲ್ಲಿ ಯಾರು ಇದನ್ನು ಮಾಡ್ಕೊತಾರೋ ಅವರ ಮನೆಯಲ್ಲಿ, ಯಾರು ಇದನ್ನು ಮಾಡ್ಕೊತಾರೋ ಅವ್ರ ಮನೆಯಲ್ಲಿ ಸದಾಕಾಲ ಅಭಿವೃದ್ಧಿ ಅನ್ನೋದು ಇರುತ್ತೆ. ಜೀವನದಲ್ಲಿ ಯಾವಾಗಲೂ ನಿಂತ ನೀರು ಆಗಬಾರ್ದು, ಮುಂದೆ ಸಾಗ್ತಾ ಇರಬೇಕು. ಅದಕ್ಕೋಸ್ಕರ ಈ ಪರಿಹಾರಗಳು ನಮ್ಮ ಜೀವನದಲ್ಲಿ ಬಹಳ ಖುಷಿಯನ್ನು ಕೊಡುವಂಥದ್ದು. ಮನೆಯ ಸದಸ್ಯರು ಯಾರು ದುಡಿತಾ ಇರ್ತಾರೆ, ಅವರ ಕೈ ಬಲ ಜಾಸ್ತಿ ಆಗುತ್ತೆ. ದುಡಿಯುವಂಥ ಕೈ ಅಂದರೆ ಆ ಮನೆಯಲ್ಲಿ ಸದಸ್ಯರು ಇರ್ತಾರಲ್ಲ, ಅಂದರೆ ಮನೆ ಯಜಮಾನರು, ಅವರಿಗೆ ತುಂಬಾ ಆರೋಗ್ಯವಾಗಿರಬೇಕು, ದುಡಿಬೇಕು ಅನ್ನುವ ಒಂದು ಛಲ ಇರುತ್ತೆ. ಮಕ್ಕಳು, ಹೆಂಡತಿ, ಸಂಸಾರ ಅನ್ನುವ ಭಾವನೆ ಬರುತ್ತೆ. ಯಾವಾಗಲೂ ಅಷ್ಟೇ ಒಂದು ಲೇಜಿ ಅನ್ನೋದು ಇರುವುದಿಲ್ಲ. ತುಂಬ ಚೆನ್ನಾಗಿ ಪ್ರತಿ ಒಂದು ಕೆಲಸವನ್ನು ಮಾಡಿದಾಗ ಶುಕ್ರವಾರದ ದಿನಗಳಲ್ಲಿ ಮನೆಯಲ್ಲಿ ಕಾಸು ದುಡ್ಡು ಅನ್ನೋದು ನಿಲ್ಲುತ್ತೆ. ಸ್ನೇಹಿತರೆ, ಎಷ್ಟೇ ದುಡಿದ್ರೂ ನಮ್ಮ ಹತ್ರ ನೋಡೋಕ್ಕೆ ಮತ್ತೆ ದುಡ್ಡಿರೋದಿಲ್ಲ. ಸಾಕಷ್ಟು ಜನದ ಹತ್ರ ಇರುವಂಥದ್ದು.
ಅಕ್ಕ, ನಾವು ಎಷ್ಟೋ ದುಡಿತೀವಿ, ನಮ್ಮ ಕೈಲಿ ನಿಲ್ತಾ ಇಲ್ಲ, ಒಂದು ರೂಪಾಯಿನೂ ಸಹ ನಿಲ್ತಾ ಇಲ್ಲ, ಮನೆ ಮಂದಿಯೆಲ್ಲ ದುಡಿತೀವಿ, ಚಿಲ್ಲರೆ ಕಾಸು ಸಹ ನಮ್ಮ ಹತ್ರ ಇಲ್ಲ ಅಂತ ಹೇಳ್ತಾರೆ. ಆ ಥರ ಬಾರ್ದಲ್ವಾ? ಅದಕ್ಕೆ ಎಲ್ಲ ರೀತಿಯಲ್ಲೂ ನಮ್ಮ ಸ್ಥಿತಿ ವ್ಯಥೆಯನ್ನು ತಕ್ಕಂತಹ ಒಂದು ಪರಿಹಾರಗಳನ್ನು ಸಿಕ್ಕುತ್ತೆ. ಕ್ರಮಕ್ರಮವಾಗಿ ಕಷ್ಟಗಳು ಕಷ್ಟಗಳಿಂದ ಪಾರಾಗ್ತೀವಿ. ಮನೆಯಲ್ಲಿ ಯಾವಾಗಲೂ ಸುಖ ಶಾಂತಿ ಅನ್ನೋದು ನೆಲೆಸುತ್ತೆ. ತುಂಬ ಜನಕ್ಕೆ ಲಕ್ಷ ಲಕ್ಷ ದುಡಿದ್ರೇನು ಖುಷಿಯಾಗಿರೋದು ಅಂತ ಅನ್ಕೊತಾರೆ. ತಪ್ಪು ಕಲ್ಪನೆ. ಮನಸ್ಸಲ್ಲಿ ನೆಮ್ಮದಿ ಇರಬೇಕು. ನಮಗೆ ಖುಷಿ ಅನ್ನೋದು ಬರೋದು ನಾವು ಲಕ್ಷ ಲಕ್ಷ ಸಂಪಾದನೆ ಮಾಡೋದ್ರಿಲ್ಲ. ಮನೇಲಿ ನೆಮ್ಮದಿ ಇದ್ದರೆ ನಮಗೆ ಆ ಲಕ್ಷ ಸಂಪಾದನೆ ಮಾಡಿದಷ್ಟು ಖುಷಿ ಇರುತ್ತೆ. ಆಗ ಅನ್ನೋದಾದರೆ ನಾವು ಕಡಿಮೆ ಸಂಬಳದಲ್ಲೂ ಕೂಡ ಖುಷಿಯಾಗಿರ್ಬೋದು. ಖರ್ಚುಗಳು ಅನ್ನೋದು ಕಡಿಮೆ ಆಗಬೇಕು. ಯಾವತ್ತಾಗಿ ಸಂಬಳ ಕಮ್ಮಿ ಇದೆ, ಆದಾಯ ಕಮ್ಮಿ ಇದೆ, ಖರ್ಚುಗಳು ಮಾತ್ರ ಗಗನಕ್ಕೇರ್ತಾ ಇದೆ ಅಲ್ವಾ? ಅದಕ್ಕೋಸ್ಕರ ನಾವು ಆದಾಯ ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಕಡಿಮೆ ಖರ್ಚಲ್ಲಿ ನಾವು ಜೀವನವನ್ನು ಸಾಗಿಸಬೇಕಾಗುತ್ತದೆ. ತಂತ್ರವು ಸಹಾಯವಾಗುತ್ತದೆ. ಯಾವ ರೀತಿಯ ಸಮಸ್ಯೆಗಳನ್ನು ಕೂಡ ಬಗೆಹರಿಸುವಂಥದ್ದು. ಅಂದರೆ ಬೆಳೆದಿರುವ ಮಕ್ಕಳು ಮನೆಯಲ್ಲಿ ಅವರಿಗೆ ಒಂದು ಜೀವನವನ್ನು ಕಲ್ಪಿಸಿಕೊಡಬೇಕು, ಚೆನ್ನಾಗಿ ಕೆಲಸ ಕಾರ್ಯಗಳು ಕೊಡಿಸ್ಬೇಕು, ಮದುವೆ ಮಾಡಬೇಕು, ವಿದ್ಯಾಭ್ಯಾಸ ಕೊಡಿಸ್ಬೇಕು. ಎಷ್ಟೋ ಆಸೆಗಳು ನಮ್ಮ ಹತ್ರ ಇರ್ತವೆ. ತಂದೆ ತಾಯಿಗಳಿಗೆ ಈ ಥರ ಆಸೆ ಆಕಾಂಕ್ಷೆಗಳು ಇರ್ತವೆ. ಇದೆಲ್ಲ ಪರಿಹಾರವನ್ನು ಪರಿಹಾರ ಮುಖಾಂತರನೇ ಮಾಡ್ಕೊಬೇಕಾಗುತ್ತೆ. ಈ ಥರ ಮಾಡ್ಕೊಂಡಾಗ ಮಾಡುವಂಥ ಕೆಲಸದಲ್ಲಿ ಒಂದು ಹುಮ್ಮಸ್ಸು ಅನ್ನೋದು ಬರುತ್ತೆ, ಆಸೆ ಅನ್ನೋದು ಸಹ ಬರುತ್ತೆ. ಮಾಡಿಕೊಂಡು ನೋಡಿ ಶುಕ್ರವಾರದ ದಿನ, ಹಿಂದೆ ಶುಕ್ರವಾರ ತುಂಬ ಚೆನ್ನಾಗಿರುತ್ತೆ. ಹಿಂದೆ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಆ ತಾಯಿಯ ಆಶೀರ್ವಾದ ನಿಮಗೆ ತಪ್ಪದೆ ದಯಪಾಲಿಸಿ ನಿಮಗೆ ಸಿಕ್ಕುತ್ತೆ. ಸುಲಭವಾಗಿ ಮಾಡುವಂಥ ಪರಿಹಾರ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಧನ್ಯವಾದಗಳು ಸ್ನೇಹಿತರೆ.